ಭೂಮಿಯ ಮತ್ತು ಅದರ ನೈಸರ್ಗಿಕ ಪರಿಸರದ ರಕ್ಷಣೆಗಾಗಿ ಶ್ರಮಿಸುತ್ತೇನೆ. ನಾನು ಸಂಪನ್ಮೂಲಗಳು ವ್ಯರ್ಥವಾಗುವುದನ್ನು ಕಡಿಮೆ ಮಾಡುವ ಅಭ್ಯಾಸಗಳನ್ನು ನಾನು ಅಳವಡಿಸಿಕೊಳ್ಳುತ್ತೇನೆ. ನಾನು ಬಳಸಿದ ವಸ್ತುಗಳನ್ನು ಪುನರ್ಬಳಕೆ ಮಾಡುತ್ತೇನೆ. ನಾನು ಏಕಬಳಕೆ ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸುವುದಿಲ್ಲ. ನಾನು ಪ್ಲಾಸ್ಟಿಕ್ ಬ್ಯಾಗ್ಗಳ ಬದಲು ಕಾಗದದ ಬ್ಯಾಗ್ ಮತ್ತು ಬಟ್ಟೆಯ ಬ್ಯಾಗುಗಳನ್ನು ಬಳಸುತ್ತೇನೆ. ನಾನು ಪರಿಸರದ ಸ್ವಚ್ಛತೆಯ ಕಡೆಗೆ ಕಾಳಜಿ ವಹಿಸುತ್ತೇನೆ. ನಾನು ಸಾಧ್ಯವಾದಷ್ಟು ಕಡಿಮೆ ಕಸ ಉತ್ಪತ್ತಿ ಮಾಡುತ್ತೇನೆ.
ಎಲ್ಲರೂ ಗಿಡಗಳನ್ನ ಎತ್ಕೊಂಡು ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಂಡ್ರೆ, ಅರೆ ಇವತ್ತು ವಿಶ್ವ ಪರಿಸರ ದಿನ ಅಲ್ವಾ? ಹಾಗಾಗಿ ನಮ್ಮ ಕುಶಾಲನಗರದ ಯುವಕರು ಇವರು ಪ್ರತಿನಿತ್ಯ ಜಾತ್ರಾ ಮೈದಾನದಲ್ಲಿ ಬೆಳಂಬೆಳಗ್ಗೆನೆ ಎದ್ದೋಗಿ ಕ್ರಿಕೆಟ್ ಆಡ್ತಾರೆ. ಇವರು ಕ್ರಿಕೆಟ್ ಆಡೋದು ಮಾತ್ರ ಅಲ್ಲ, ಅಲ್ಲಿ ಬೇರೆ ಬೇರೆ ಚಟುವಟಿಕೆಗಳನ್ನು ಕೂಡ ಮಾಡ್ತಾರೆ. ಅದ್ರ ಜೊತೆಗೆ ಕೆಲವೊಂದು ಸಮಾಜ ಸೇವೆಗಳನ್ನು ಕೂಡ ಮಾಡ್ತಾರೆ. ಏನಪ್ಪ ಇವ್ರ ಬಗ್ಗೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂತಾನ? ಅದ್ರ ಜೊತೆಗೆ ಉತ್ತಮ ಸಮಾಜ ಸೇವೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ವಿಶ್ವ ಪರಿಸರದ ದಿನದ ಅಂಗವಾಗಿ ಇವರು ಮಾಡಿರೋವಂಥ ಕೆಲಸ ಏನು ಗೊತ್ತಾ? ಇಡೀ ಜಾತ್ರಾ ಮೈದಾನದಲ್ಲಿ ಏನೇ ಮ್ಯಾಚ್ಗಳು ನಡೆದ್ರು, ಏನೇ ಫಂಕ್ಷನ್ಗಳು ನಡೆದ್ರು ನೆರಳು ಅನ್ನೋದು ಇಲ್ಲವೇ ಇಲ್ಲ. ಹಾಗಾಗಿ ಇವರು ತಮ್ಮ ತಂಡದ ಸದಸ್ಯರು ಹಾಗೂ ಪುರಸಭೆ ಮತ್ತು ಅರಣ್ಯ ಇಲಾಖೆಯ ಸಹಯೋಗದಲ್ಲಿ ಇವತ್ತು ಬೆಳ್ಳಂಬೆಳಗ್ಗೆನೆ ಜಾತ್ರಾ ಮೈದಾನದ ಸುತ್ತಮುತ್ತ ವಿವಿಧ ರೀತಿಯ ಹಣ್ಣು ಮತ್ತು ಕಾಡು ಮರಗಳನ್ನು ನೆರಳಿಗೋಸ್ಕರ ನೆಟ್ಟಿದ್ದಾರೆ. ಯಾಕಂದರೆ ನೀವು ಇದಕ್ಕೂ ಮುಂಚೆ ಕೂಡ ನೋಡಿರ್ಬೋದು, ಅಲ್ಲಿ ಎಷ್ಟೋ ಕ್ರಿಕೆಟ್ ಮ್ಯಾಚ್ಗಳು ನಡೆಯುತ್ತೆ, ಏನೆಲ್ಲ ಶಾಮಿಯಾನದ ವ್ಯವಸ್ಥೆ ಇಲ್ಲದೆ ಅಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ. ಹಾಗಿದ್ದಾಗ ನೆರಳು ಅಂತ ನ್ಯಾಚುರಲ್ ಆಗಿ ನೆರಳಿರಲಿ ಅನ್ನೋ ಕಾರಣಕ್ಕೆ ಒಳ್ಳೊಳ್ಳೆ ಮರಗಳನ್ನು, ತುಂಬ ನೆರಳು ಕೊಡುವಂಥ ಮರಗಳನ್ನ ತಂದು ಇಲ್ಲಿ ನೆಡ್ತಾ ಇದ್ದಾರೆ. ಈ ವಿಶ್ವ ಪರಿಸರ ದಿನದ ಅಂಗವಾಗಿ ನಾವು ಕೂಡ ಇವರ ಜೊತೆಗೆ ಕೈ ಜೋಡಿಸೋಣ, ಪಟ್ಟಣದ ಸುತ್ತಮುತ್ತ ನಾವು ಕೂಡ ಹಸಿರನ್ನು ಬೆಳೆಸೋಣ ಅಂತ ಹೇಳ್ತಾ ಇವರಿಗೆ ನಾವು ಸಪೋರ್ಟ್ ಮಾಡೋಣ. ನಮ್ಮ ಕುಶಾಲನಗರ ನಮ್ಮ ಹೆಮ್ಮೆ. ಇದ್ರ ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂತ ಅವ್ರ ಹತ್ರನೇ ಕೇಳೋಣ.
ಈ ದಿನ ನಾವೆಲ್ಲರೂ ಏನು ಗಿಡ ನೆಟ್ವಿ, ಈ ಗಿಡ ನೆಟ್ಟಿರ್ತಕ್ಕಂಥ ಉದ್ದೇಶ ಇವತ್ತಿನ ಏನು ನಮ್ಮ ತಾಯಂದಿರಿದ್ದಾರೆ, ಆ ತಾಯಂದಿರ ನೆನಪು ಈ ಗಿಡದಲ್ಲಿರುತ್ತೆ. ನಾವು ಯಾವ ಥರ ಮಮತೆಯನ್ನು ತೋರಿಸ್ತೀವಿ ಅದೇ ರೀತಿ ಈ ಗಿಡದ ಮೇಲೂ ದಿನಂಪ್ರತಿ ನಾವು ಇದನ್ನು ಪೋಷಣೆ ಮಾಡಿ ಅದನ್ನು ಬೆಳೆಸೋದ್ರೊಂದಿಗೆ ನಾವು ಇವತ್ತಿನ ಈ ದಿನಕ್ಕೆ ಅರ್ಥಪೂರ್ಣ ಆಗುತ್ತೆ ಅಂತ ಹೇಳ್ತಾ ತಮ್ಮೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದಂಥ ತಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ನಾವು ನೆಡೋ ಗಿಡ ಮುಂದೊಂದು ದಿನ ಇನ್ನೊಬ್ಬರಿಗೆ ನೆರಳಾಗಿರಲಿ ಅಂತ ಆಸೆ ಪಡುವಂಥ ಈ ಯುವಕರಿಗೆ ನಮ್ಮದೊಂದು ಮೆಚ್ಚುಗೆ ಇರಲಿ, ನಮ್ಮ ಸಪೋರ್ಟ್ ಕೂಡ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಪರಿಸರ ದಿನಾಚರಣೆಯನ್ನು ಎಲ್ಲ ಕಡೆ ಆಚರಣೆ ಮಾಡ್ತಾ ಇದ್ದಾರೆ.
ಆದಷ್ಟು ನಿಮ್ಮಿಂದ ಆದಷ್ಟು ಗಿಡಗಳನ್ನು ನೆಡಿ, ಮುಂದಿನ ಪೀಳಿಗೆಗೆ ನೆರಳಿರಲಿ, ಮುಂದಿನ ಪೀಳಿಗೆ ನೆಮ್ಮದಿಯಿಂದ ಉಸಿರಾಡೋ ಅಂಥ ಒಂದು ವಾತಾವರಣ ಸೃಷ್ಟಿಯಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ವಿಶ್ವ ಪರಿಸರ ದಿನಾಚರಣೆ ನಾವೇನು ಇವತ್ತು
ಎಲ್ಲರಿಗೂ ವಿಶ್ವ ಪರಿಸರ ದಿನದ ಶುಭಾಶಯಗಳು.
ಏನು ನಮ್ಮ ಪರಿಸರ ಮರ ಗಿಡ ಬೆಳೆಸದೆ ಹೋದಲ್ಲಿ ನಮ್ಮ ಮುಂದಿನ ಪೀಳಿಗೆಗೆ ಪರಿಸರ ಸರ್ವನಾಶ ಆಗುತ್ತೆ.
ನಮ್ಮ ಕುಶಾಲನಗರ ನಮ್ಮ ಹೆಮ್ಮೆ, ನಮ್ಮೂರನ್ನು ನಾವೇ ರಕ್ಷಿಸೋಣ. ಹಾಗಾಗಿ ಎಲ್ಲರೂ ಕೂಡ ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡೋಣ.
ಈ ಒಂದು ನಿಟ್ಟಿನಲ್ಲಿ ಇವತ್ತು ದೇಶಾದ್ಯಂತ ನಮ್ಮ ಏನು ವಿಶ್ವ ಪರಿಸರ ದಿನ ಆಚರಣೆ ಮಾಡ್ತಾ ಇದ್ದೀವಿ.
ಬರೀ ಇದು ಕೇವಲ ವಿಶ್ವ ಪರಿಸರ ದಿನಕ್ಕೆ ಮಾತ್ರ ಸೀಮಿತ ಆಗದೇ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಈ ಒಂದು ದಿನದ ಮುಖ್ಯ ಇವತ್ತು ಏನು ಉದ್ದೇಶ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಪ್ರತಿ ಮನೆಯಲ್ಲಿ ಒಂದು ಗಿಡವನ್ನು ನೆಟ್ಟು ನಮ್ಮ ಪರಿಸರವನ್ನು ಸಂರಕ್ಷಣೆ ಮಾಡೋ ಒಂದು ಉದ್ದೇಶವನ್ನು ಇವತ್ತಿನ ದಿನ ಹಮ್ಮಿಕೊಂಡಿದ್ದೇವೆ.
ನಮ್ಮೂರ ಯುವಕರಿಗೊಂದು ಮೆಚ್ಚುಗೆ ಇರಲಿ ನಿಮ್ಮೆಲ್ಲರ ಪರವಾಗಿ. ಹಾಗೆ ಇವರು ಮಾಡುವಂಥ ಕೆಲವೊಂದು ಸಣ್ಣ ಪುಟ್ಟ ಸಮಾಜ ಸೇವೆಗಳು, ಸಣ್ಣ ಪುಟ್ಟ ಕೆಲಸಗಳಿಗೆ ಎಲ್ಲ ರೀತಿಯಲ್ಲಿ ಸಹಕರಿಸೋಣ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊತೇನೆ.
ಈಗಾಗಲೇ ನಾವು ಕಳೆದ ಸಾಲಿಂದ ನಮ್ಮ ಪುರಸಭೆ ಆಡಳಿತ ಮಂಡಳಿ ವತಿಯಿಂದ 5,000 ಗಿಡಗಳನ್ನು ಈಗ ಒಂದು 5 ವರ್ಷಗಳಲ್ಲಿ ವರ್ಷಕ್ಕೆ ಏನು 1,000 ಗಿಡ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಬಂದಿದ್ದೀವಿ. ಅದ್ರ ಜೊತೆಗೆ ನಮಗೆ ಏನು ಕೃಷಿ ಸ್ಥಾನಿಕ ಇವರು ಸಹಕಾರದೊಂದಿಗೆ ಕಳೆದ ಬಾರಿ ಒಂದು ಪ್ರಶಸ್ತಿ ಎಲ್ಲ ಕಡೆ ಗಿಡನ ನೆಟ್ಟಿದ್ದಾರೆ.
ನಮ್ಮೂರಲ್ಲಿ ನಮ್ಮೂರ ಯುವಕರಿಗೆ ನಾವೇ ಸಪೋರ್ಟ್ ಮಾಡೋದಿದ್ದರೆ ಹೇಗೆ ಅಲ್ವಾ? ಹಾಗಾಗಿ ನಮ್ಮೂರ ಯುವಕರಿಗೆ ನಾವೇ ಸಪೋರ್ಟ್ ಮಾಡೋಣ.
ಆ ಗಿಡಗಳನ್ನು ಇವತ್ತಿನ ದಿನ ಏನು ಹೋಗಿರ್ತಕ್ಕಂಥ ಜಾಗಗಳಲ್ಲಿ ಏನಿದೆ ಅದನ್ನು ಮತ್ತೆ ರೀಪ್ಲೇಸ್ ಮಾಡಿ ಅದಕ್ಕೆ ನಿರ್ವಹಣೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಚಾಲು ಮಾಡಿದ್ವಿ.
ನಾವು ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿದಷ್ಟು ಅವರು ಇನ್ನೊಂದಷ್ಟು ಒಳ್ಳೊಳ್ಳೆ ಕೆಲಸಗಳಲ್ಲಿ ತೊಡಗ್ತಾರೆ. ಏನಪ್ಪ ಗಿಡ ನೆಡೋದಕ್ಕೆ ಇಷ್ಟೊಂದು ಮಾತಾಡ್ತಿರಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು.
ಇವತ್ತು ನಮ್ಮ ಈ ಗುಂಡೂರಾವ್ ಬಡಾವಣೆಯಲ್ಲಿ ಈ ಗ್ರೌಂಡ್ನಲ್ಲಿ ನಮ್ಮ ಮನೆಯವರು ಒಂದು ವಾರ ಮುಂಚೆಯಿಂದ ಕೇಳ್ತಾ ಇದ್ದಾರೆ, ನಮಗೆ ಗಿಡ ಹಾಕ್ಬೇಕು, ನಮಗೆ ಸಹಕಾರ ಕೊಡಿ ಅಂತೇಳಿ.
ಗಿಡ ನೆಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಗಿಡ ನೆಡೋದು ಮಾತ್ರ ಅಲ್ಲ, ಅದನ್ನು ನೆಟ್ಟು ಬೆಳೆಸಿ ಮುಂದೊಂದು ಪೀಳಿಗೆಗೆ ಅದು ನೆರಳಾಗಿ ನೆರವಾಗಲಿ ಅಂತ ನಾವು ಏನು ಆಸೆ ಪಡ್ತೀವಲ್ಲ, ಅದು ಸಾಧಾರಣ ಎಲ್ಲರಿಗೂ ಬರೋದಿಲ್ಲ, ಈ ಯುವಕರ ತಂಡಕ್ಕಿದೆ.
ಇವತ್ತಿನ ದಿನನೇ ನಮ್ಮ ಆಡಳಿತ ಮಂಡಳಿ ಅಧ್ಯಕ್ಷರು ತೀರ್ಮಾನ ನಮಗೆ ಸಹಕರಿಸ್ತಾರೆ ಅಂತೇಳಿ
ಹಾಗಾಗಿ ನನಗಂತೂ ಈ ಯುವಕರನ್ನು ಎಷ್ಟು ಹೊಗಳಿದ್ರೂ ಕೂಡ ಸಾಲೋದಿಲ್ಲ. ಇವರೊಂದಿಗೆ ಕೈ ಜೋಡಿಸಿದಂತಹ ಪುರಸಭೆ ಮತ್ತು ಅರಣ್ಯ ಇಲಾಖೆ ಇವರಿಗೂ ಕೂಡ ಧನ್ಯವಾದಗಳನ್ನು ಹೇಳೋಣ.